Audio Jungle. Audio Jungle.
ನರೇಗಲ್ ನಗರದಲ್ಲಿ ಉಗ್ರರ ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಉಗ್ರರ ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯ ಜಾಥಾ ಮಾಡುವುದರ ಮೂಲಕ ಘೋಷಣೆಗಳೊಂದಿಗೆ ಸಂತೆ ಬಜಾರ್ನಲ್ಲಿರುವ ಗಣೇಶನ ಗುಡಿಯ ಆವರಣದಿಂದ ಆರಂಭವಾಗಿ ಹಾಗೆ ಮುಂದುವರೆದು ಘೋಷಣೆಗಳೊಂದಿಗೆ ಹಳೆ ಬಸ್ ನಿಲ್ದಾಣದ ಮೂಲಕ ಹೊಸ ಬಸ್ ನಿಲ್ದಾಣದವರೆಗೆ ಬಂದು ತಲುಪಿ ಅಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಿದರು. ನಂತರ ಉಗ್ರರ ಕೃತ್ಯವನ್ನು ಖಂಡಿಸಿ ಗಣ್ಯರು ಮಾತನಾಡಿದರು. ಜಮ್ಮು ಮತ್ತು ಕಾಶ್ಮೀರದ ಪ್ರತ್ಯೇಕವಾದ ಮನಸ್ಥಿತಿಯನ್ನು ಬದಲಾಯಿಸಲು ಹಾಗೂ ಜನಜೀವನ ಸ್ಥಿತಿಗತಿಗಳನ್ನು ಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಆದರೂ ಕೂಡ ಅಲ್ಲಿ ಭಯೋತ್ಪಾದನೆ, ಅಕ್ರಮ ನುಸುಳುಕೋರರ ಹಾವಳಿ ಕಡಿಮೆ ಆಗ್ತಾ ಇಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಕಾಶ್ಮೀರದಲ್ಲಿ ವಲಸೆ ಕಾರ್ಮಿಕರು ಮತ್ತು ಪ್ರವಾಸಿಗರ ಮೇಲೆ ದಾಳಿಗಳು ನಡೀತಾ ಇವೆ. ಉಗ್ರರ ಈ ಒಂದು ಹೇಯ ಕೃತ್ಯಕ್ಕೆ ಭಾರತ ತಕ್ಕ ಪಾಠವನ್ನ ಕಲಿಸಬೇಕಿದೆ ಹಾಗೂ ಧರ್ಮದ ಆಧಾರದ ಮೇಲೆ ಉಗ್ರರು ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಹತ್ಯೆಗೈದಿದ್ದು ನೋವಿನ ಸಂಗತಿ. ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು ಉಗ್ರರಿಗೆ ತಕ್ಕ ಶಾಸ್ತಿ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಭಾರತೀಯರು ಒಂದಾಗಿ ಉಗ್ರರನ್ನ ಎದುರಿಸಬೇಕಾಗಿದೆ. ಉಗ್ರರನ್ನ ಬೆಂಬಲಿಸುವ ಕೆಲವರಿಗೆ ಕಾಲವೇ ಉತ್ತರ ನೀಡುತ್ತದೆ ಅಂತ ಹಲವಾರು ಪ್ರಮುಖರು ಈ ವಿಷಯದ ಕುರಿತು ಮಾತನಾಡಿದರು. ಈ ಪ್ರತಿಭಟನೆ ಸಮಯದಲ್ಲಿ ಎಲ್ಲ ಊರಿನ ಗಣ್ಯರು, ಪ್ರಮುಖರು, ಮಾಜಿ ಸೈನಿಕರು ಹಾಗೂ ಎಲ್ಲ ಮತಬಾಂಧವರು ಸೇರಿ ಈ ಒಂದು ಪ್ರತಿಭಟನೆಯನ್ನ ನಡೆಸಿದರು. ವರದಿ media head S V Sankanagoudar.
ಭಾರತೀಯತೆ ಮುಖ್ಯ. ಇದನ್ನ ನಾವು ಮನದಲ್ಲಿ ಇಟ್ಕೋಬೇಕಾಗೈತಿ. ಇದನ್ನ ಇಟ್ಕೊಂಡು ನಾವು ಹೋದಾಗ ನಮ್ಮಲ್ಲಿ ಏನೈತಿ, ನಮ್ಮ ಪರಿಸರ ಏನೈತಿ, ಇದನ್ನೆಲ್ಲ ತಿಳ್ಕೊಬೇಕಾಗೈತಿ. ಇವತ್ತ ಅಬ್ದುಲ್ ಕಲಾಂ ಅವರಿದ್ರು, ಎಂಥವ್ರಿದ್ರು, ಎಂಥ ಕೆಲಸ ಮಾಡ್ಯಾರ, ಅದನ್ನ ನಾವು ನೆಲೆಸ್ಕೋಬೇಕು. ಎಲ್ಲರೂ ಮುಖ್ಯ. ಮುಸ್ಲಿಂ ಹಿಂದೂ ಭೇದ ಮಾಡುವಂಥದ್ದಲ್ಲ ಇದು, ಇದು ಒಗ್ಗಟ್ಟಾಗಿರುವಂಥದ್ದು. ಇದಕ್ಕೆ ನಾವು ಹೆಚ್ಚಿನ ಮಾನ್ಯತೆ ಕೊಡಬೇಕಾಗತ್ತೆ. ಆದ್ರೆ ಇವತ್ತು ಹಿಂದೂನೇ ಇರಲಿ ಮುಸ್ಲಿಮ ಇರಲಿ, ದೇಶದ್ರೋಹಿ ಇದ್ದ ಅಂತಂದ್ರೆ ಯಾವ ಕೃತ್ಯಗಳನ್ನ ಮಾಡಿದ್ರೆ ಅವನ್ನ ಅಲ್ಲೇ ಸುಡಬೇಕು, ಗುಂಡು ಹಾಕಿ ಕಲ್ಲು ಕೊಲ್ಬೇಕು. ಆ ಪ್ರವೃತ್ತಿಯನ್ನ ಬೆಳೆಸ್ಕೋಬೇಕು. ಅವನ್ನ ನೋಡ್ಕೊಂತ ಇರ್ಬೇಕು. ಆ ಶಿಷ್ಟಾಚಾರವನ್ನ ನಾವು ಕರೆಕ್ಟಾಗಿ ತಿಳ್ಕೊಬೇಕಾಗೈತಿ. ಅವ್ರನ್ನ ನಾವು ನಾವು ಪ್ರಚೋದನೆ ಮಾಡುವಂಥದ್ದಲ್ಲ, ಅವ್ರನ್ನ ಅಲ್ಲೇ ನುಗ್ಗುವಂತ ಕೆಲಸ ಮಾಡ್ಬೇಕಾಗೈತಿ. ಅದಕ್ಕೆ ನಾವೆಲ್ಲ ಇಷ್ಟ ಈಗ ಆ ಉಗ್ರನ್ನ ನಮ್ಮ ನಮ್ಮ ಏನು ಭಾರತ ಸರ್ಕಾರ ಇವತ್ತಾಗ್ಲೇ ಉತ್ತರ ಕೊಡಕ್ಕಂತೈತಿ. ಮುಂದಾದ್ರೂ ಉತ್ತರ ಕೊಡುತ್ತಾ ಮುಂದೆ ಏನಾಗುತ್ತೆ ಅನ್ನೋದು ನಾವು ಕಾದು ನೋಡೋಣ. ಇಷ್ಟ ನಾವು ಒಗ್ಗಟ್ಟಾಗಿರೋಣ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಪ್ರತಿಭಟನೆಗೆ ಏನೊಂದು
ಮುಂದೆ ಬರ್ರಿ, ಮುಂದೆ ಬರ್ರಿ.
ಇದನ್ನು ಉದ್ದೇಶಿಸಿ ಮಾಜಿ ಸೈನಿಕರ ಕಡೆಯಿಂದ ಒಬ್ರು ಯಾರಾದ್ರೂ ಮಾತಾಡಿ.
ಮಾಜಿ ಸೈನಿಕರು ಯಾರು ಒಬ್ರು ಮಾತಾಡಿ.
ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾದಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಕಾಶ್ಮೀರದಲ್ಲಿ ಪ್ರವಾಸ ಗೃಹದಲ್ಲಿ ಒಂದು ಇದು ಘಟನೆ ನಡೆದಿದಲ್ಲ, ಇದು ಹೀನಾಯ ಕೃತ್ಯ ಇದು. ಯಾಕಂದ್ರೆ ಅವನ ಹೆಂಡತಿ ಮುಂದೆ ಹೊಡೆದಿದ್ದೀವಲ್ಲ, ಅದು ಧರ್ಮ ಕೇಳಿ ಇದು ಆಗಬಾರ್ದು. ಅದು ಒಂದು ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಈಗ ಪ್ರವಾಸೋದ್ಯಮ ಐತಲ್ಲ, ನಮ್ಮ ಕರ್ನಾಟಕದವ್ರು ಯಾರೇ ನಮ್ಮ ಕ- ಭಾರತದವರು ಅಲ್ಲಿಗೆ ಹೋಗ್ಬಾರ್ದು. ಯಾಕಂದ್ರೆ ಅವ್ರ ಒಂದು ಆದಾಯ ಐತೆ ಅವ್ರಿಗೆ. ನಮ್ಮ ಕ- ಕಾಶ್ಮೀರದ ಏನಪ್ಪಾ ಅಂದ್ರೆ, ನಮ್ಗೆ ಈ ವಾ- ವಾ- ಈ ಪ್ರವಾಸೋದ್ಯಮ ಹೋಗ್ತಾರ, ಅದೊಂದು ಆದಾಯ ಅವ್ರಿಗೆ. ಅದನ್ನ ಬಂದ್ ಮಾಡಿದ್ರಪ್ಪ ಅಂದ್ರ ಅವ್ರಿಗೆ ಆದಾಯ ಕಡಿಮೆ ಆಗುತ್ತೆ. ಅದಕ್ಕಿಂತ ನಮ್ಮೊಂದು ಇಲ್ಲಿ ಊಟಿಗೆ ಹೋಗ್ರಿ ನೀವು, ಆಮೇಲೆ ಹರಿದ್ವಾರಕ್ಕೆ ಹೋಗ್ರಿ, ಅಥವಾ ನೀವು ಆ, ಆ, ಈ ಕಡೆ ಕೇರಳ ಕೇರಳಕ್ಕೆ ಹೋಗ್ಬೋದು ನೀವು. ಅಲ್ಲಿ ಅಲ್ಲಿ ಹೋದ್ರಪ್ಪ ಅಂದ್ರೆ ನಮ್ಮಲ್ಲಿ ಸಾಕಷ್ಟು ಇದೆ, ನಮ್ಮ ರಾಜ್ಯದಲ್ಲಿದೆ.
ಉತ್ತರಾಖಂಡ.
ಅಲ್ಲೇ ಕಾಶ್ಮೀರಿಗೆ ಯಾಕೆ ಹೋಗ್ಬೇಕು? ಯಾಕಂದ್ರೆ ಆ- ನಾ- ಆ ಕಾಶ್ಮೀರ ಇರೋರೇ ನಮ್ಮ ಆದಾಯದ ಮೇಲೆ. ಯಾಕಂದ್ರೆ ನಮ್ಮ ಪ್ರಸ- ಪ್ರವಾಸ ಸಲುವಾಗಿ ಎಲ್ಲರೂ ಹೋಗ್ತಾರೆ ಅಲ್ಲಿ, ಒಂದ್ ದೊಡ್ಡ ಆದಾಯ ಐತೆ ಅವ್ರಿಗೆ. ಒಂದ್ ಎರಡು ವರ್ಷ ನಾವು ಅಲ್ಲಿ ಹೋಗ್ಲಿಕ್ಕೆ ಅಂತಂದ್ರೆ ಅವ್ರ ಆದಾಯ ಕಡಿಮೆ ಆಗತ್ತೆ, ಅವ್ರು ಕುಂಠಿತ ಆಗುತ್ತೆ. ಆಮೇಲೆ ಚೀನಾದವ್ರು ಸಪೋರ್ಟ್ ಮಾಡೋದಿಲ್ಲ ಅವ್ರಿಗೆ. ಅದಕ್ಕೆ ಇದೊಂದು ಇದು ಇದು ಬಹಳ ಹೀನಾಯ ಕೃತ್ಯ ಇದು. ಯಾಕಂದ್ರೆ ಹೆಂಡತಿದ್ರ ಹೊಡೆದ ಧರ್ಮ ಕೇಳಿ ಹೊಡೆದಂತ ಬಂದ್ರ ಇದು ಸಹಿತಲಾರ್ದದ್ದು. ಎಲ್ಲರೂ ರಕ್ತ ಹರಿ- ಕುದೀತೈತಿ ಎಲ್ಲ ಮನಸ್ಸಿನಲ್ಲಿ. ಇದು ಆಗ್ಬಾರ್ದು ಅಂತಂದು ಇದೊಂದು ಪ್ರತಿಭಟನೆ ಮಾಡಿಸಿದ್ದು. ನಮಸ್ಕಾರ.